ಮಾಗಡಿ ತಾಲೂಕಿನ ಸೋಲೂರು ಹೋಬಳಿಯ ಲಕ್ಕೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೋರಮಂಗಲ ಗ್ರಾಮದ ಸರ್ವೆ ನಂಬರ್ 17ರಲ್ಲಿ ದಲಿತ ಮಹಿಳೆ ನಾಗರತ್ನಮ್ಮ ಎಂಬುವರು ಸುಮಾರು 15 ವರ್ಷದಿಂದ ಜಮೀನು ಉಳುಮೆ ಮಾಡಿಕೊಂಡು ಬರುತ್ತಿದ್ದು, ಅದೇ ಗ್ರಾಮದ ಸ್ಥಳೀಯ ಪ್ರಭಾವಿ ಆ ಭೂಮಿಯನ್ನು ಕಬಳಿಸಲು ಮುಂದಾಗಿದ್ದಾರೆ. ನಾಗರತ್ನಮ್ಮ ಎಂಬ ದಲಿತ ಮಹಿಳೆಯ ಕುಟುಂಬಕ್ಕೆ ತುಂಬಾ ತೊಂದರೆ ನೀಡುತ್ತಿದ್ದು, ಅವರ ವಿರುದ್ಧ ಅಧಿಕಾರಿಗಳು ಕೂಡಲೇ ಕ್ರಮ ಜರುಗಿಸಬೇಕು. ಇಲ್ಲದಿದ್ದರೆ ಉಗ್ರ ಹೋರಾಟ ನಡೆಸುವುದಾಗಿ ಕರ್ನಾಟಕ ರಾಜ್ಯ ದಲಿತ ಸಾಮ್ರಾಜ್ಯ ಸೇನೆ ರಾಜ್ಯಾಧ್ಯಕ್ಷ ಗುಡೇಮಾರನಹಳ್ಳಿ ನಾಗರಾಜು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಗಂಗಾ ಯಲ್ಲಪ್ಪ, ನಾಗರತ್ನಮ್ಮ, ಮುನಿನಂಜಯ್ಯ, ಶಿವಕುಮಾರ್, ವೇಣುಗೋಪಾಲ್, ಪ್ರಕಾಶ್, ಮಂಜುಳಾ, ಚಂದ್ರಶೇಖರ್, ವಾಣಿ, ಮನೋಜ್, ನಾರಾಯಣ್, ಗುರುಮೂರ್ತಿ, ರಾಜೇಂದ್ರ, ಹರ್ಷಿತಾ, ಕಂಬದ ನರಸಯ್ಯ, ರವಿಕುಮಾರ್ ಇದ್ದರು.
ನನ್ನ ಹೆಸರು ಗುಡೇಮಾರನಹಳ್ಳಿ ನಾಗರಾಜ್ ಅಂತ, ಕರ್ನಾಟಕ ದಲಿತ ಸಾಮ್ರಾಜ್ಯ ಸೇನೆ ರಾಜ್ಯಾಧ್ಯಕ್ಷರು. ಏನು ಬೆಂಗಳೂರು ದಕ್ಷಿಣ ಜಿಲ್ಲೆ ಮಾಗಡಿ ತಾಲೂಕು ಸೋಲೂರು ಹೋಬಳಿ ಕೋರಮಂಗಲ ಸರ್ವೆ ನಂಬರು 17 ಏನು ಆ ಜಾಗದಲ್ಲಿ ಸುಮಾರು ವರ್ಷಗಳಿಂದ ನಿರಂತರವಾಗಿ ವ್ಯವಸಾಯ ಮಾಡ್ಕೊಂಡು ಬಂದಿರ್ತಾರೆ ನಾಗರತ್ನಮ್ಮ ಮತ್ತು ಅವ್ರ ತಂದೆ ಮುನಿಯಾಂಜನೇಯನವರು. ಏನು ನಿರಂತರವಾಗಿ ಅವರು ಇದು ಗೋಮಾಳದಲ್ಲಿ ಇವರು ಹುಟ್ಟು ಬೆಳೆದಾಗಿಂದನೂ ಕೂಡ ಇಲ್ಲಿ ಗಿಡ ಗಂಟೆಗಳನ್ನೆಲ್ಲ ಕಿತ್ತು ಅವ್ರೇನು ಇವತ್ತು ಈ ಸಾಗುವಳಿನ ಮಾಡ್ಕೊಂಡು ಬರ್ತಾ ಇರ್ತಾರೆ ಸುಮಾರು ವರ್ಷಗಳಿಂದ. ಬಂದರೆ ಅವರಿಗೆ ಸರ್ಕಾರದಲ್ಲಿ ಏನು 1991ರೊಳಗಡೆ ಇವ್ರಿಗೆ ಮಂಜೂರಾಗ್ತದೆ. ಮಂಜೂರಾಗಿರೋ ಪತ್ರ ಇದು. ಏನೋ ಇದು ನಾವು ಮಾಡ್ಕೊಂಡಿರೋದಲ್ಲ, ಕರ್ನಾಟಕ ಸರ್ಕಾರ ಏನು ಅವತ್ತು ಮಂಜೂರಾತಿ ಸಮಿತಿ ಇತ್ತು, ಆ ಸಮಿತಿಯಿಂದ 1991ರಲ್ಲಿ ಮಂಜೂರು ಮಾಡಿದ್ದಾರೆ. ಹಾಗೆ ಮಂಜೂರು ಮಾಡಿ ಅವರಿಗೆ YM ಕೂಡ ಆಗಿದೆ, YM ಇದೆ, ಸ್ಕೆಚ್ ಇದೆ. ಅವ್ರಿಗೆ ಏನು ಕರ್ನಾಟಕ ಸರ್ಕಾರ ಅವತ್ತಿನ ತಹಸೀಲ್ದಾರರು ಕೊಟ್ಟಿರೋಂಥ ಹಕ್ಕುಪತ್ರ ಮತ್ತು YM ಮತ್ತು ಅವರು ಸರ್ಕಾರಕ್ಕೆ ಏನು ದುಡ್ಡನ್ನ ಪಾವತಿ ಮಾಡಬೇಕಾಯಿತು, ಅದನ್ನು TT ಮುಖಾಂತರ ಸರ್ಕಾರಕ್ಕೆ ದುಡ್ಡನ್ನು ಕೂಡ ಕಟ್ಟಿದ್ದಾರೆ. ಅನಿವಾರ್ಯ ಕಾರಣಗಳಿಂದ ಅವರೇನು ವಿದ್ಯಾವಂತರಲ್ಲ, ಹಾಗಾಗಿ ಅವರು 18 ಕುಂಟೆನ ಖಾತೆ ಮಾಡ್ಕೊಂಡ್ರಲ್ಲ, ಈಗ ಏನು ಖಾತೆ ಮಾಡೋಕ್ಕೆ ಸಬೂಬು ಹೇಳ್ತಾ ಇದ್ರು. ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಇವತ್ತೇನು ಕಂದಾಯ ಸಚಿವರು ಸನ್ಮಾನ್ಯ ಕೃಷ್ಣ ಬೈರೇಗೌಡರು ಇವತ್ತು ಹಿಂದೆ ಇರ್ತಕ್ಕಂಥ ಏನು 50, 53, 57 ಏನು ಇವತ್ತು ಯಾರು ಉಳುಮೆ ಮಾಡ್ಕೊಂಡವ್ರೆ ಅವ್ರಿಗೆಲ್ಲ ಬಗುರುಕುಮ್ಮಲ್ ಮಂಜೂರು ಮಾಡಿ ಮಂಜೂರಾಗಿರೋವನ ಹಕ್ಪತ್ರ ಮತ್ತು ಸ್ಕೆಚ್ಚು ಮತ್ತು ಪಾಣಿ ಅವ್ರನ್ನ ಹಕ್ಪತ್ರ ಕೊಟ್ಟಿರೋಂಥವ್ರಿಗೆ ಪಾಣಿ ಮಾಡಿಕೊಡ್ಬೇಕು ಅಂತೇಳಿ 3 ತಿಂಗಳಲ್ಲಿ ನೀವು ಕ್ಲಿಯರ್ ಮಾಡಬೇಕು ಅಂತೇಳಿ ರಾಜ್ಯ ಸರ್ಕಾರ ಆದೇಶನ ಎಲ್ಲ ಜಿಲ್ಲಾಧಿಕಾರಿಗಳಿಗೆ, ತಾಲೂಕು ತಹಸೀಲ್ದಾರ್ಗಳಿಗೆ ಆದೇಶ ಹೊರಡಿಸಿದೆ. ಈಗ ನಾವು ಮಾಡಿಸ್ಕೊಂತೀವಿ. ಇದನ್ನು ತಹಸೀಲ್ದಾರ್ಗೆ ಆಗಲೇ ಮನವಿನ ಕೊಟ್ಟಿದ್ದಾರೆ. ಮುಂದೆ ಕಾನೂನು ಪ್ರಕಾರ ಏನಾಗಬೇಕು ಅದು ಬೆಳವಣಿಗೆ ಆಗ್ತದೆ. ಅದಕ್ಕೆ ಮುಂಚೆ ಈ ಊರಲ್ಲಿ ಏನು ನಿರಂತರವಾಗಿ 15-20 ವರ್ಷಗಳಿಂದ ಏನು ಅವರು ಉಳುಮೆ ಮಾಡ್ಕೊಂಡ್ ಬರ್ತಕ್ಕಂಥ ಜಮೀನ ಇವತ್ತು ಇಲ್ಲಿ ಇದೇ ಗ್ರಾಮದ ಏನು ರಾಮಾಂಜನಪ್ಪ ಅಂತಕ್ಕಂಥ ವ್ಯಕ್ತಿ ಬಂದು ಇವರು ರಾಮಾಂಜನೇಯ
ಆಂಜನೇಯ.
ಆಂಜನೇಯ ಅಂತ ಒಬ್ಬ ಇಬ್ರು ಕೂಡ ಅವ್ರ ಕುಟುಂಬದವರು ಏಕಾಏಕಿ ಬಂದು ರಾತ್ರಿ ಹೊತ್ತು ಬಂದು ರಾತ್ರಿ ಸುಮಾರು 4 ಗಂಟೆ ರಾತ್ರಿ ಬೆಳಗಿನ ಜಾವ 4 ಗಂಟೆಯಲ್ಲಿ ಬಂದು ಉತ್ತಿ ನಾವು ಬಿತ್ತಿರ್ತಕ್ಕಂಥ ಹೊಲನ ಏಕಾಏಕಿ ಬಂದು ಅವರು ಕೂಡ ಆ ಹೊಲ ಬಿತ್ತಿರೋದ್ರ ಮೇಲೆ ಉಳಿಸಿ ಅವರು ಕೂಡ ಏನೋ ಜೋಳನ ಪಾಳನ ಇನ್ನೊಂದು ಮತ್ತೊಂದು ಹಾಕೊಂಡೋಗಿದ್ದಾರೆ. ಹಾಕೊಂಡೋಗಿ ನಮಗೆ ಈ ಜಮೀನಲ್ಲಿ ಏನು ಈ ತಾತ ವಯಸ್ಸಾಗಿರೋರು ಅವ್ರ ಹೊಟ್ಟೆ ಜೀವನ ಮಾಡೋಕ್ಕಿರ್ತಕ್ಕಂಥ 18 ಕುಂಟೆ ಜಮೀನ ಏನು ಆ ಜಮೀನಲ್ಲಿ ನಾವು ಊಟ ಮಾಡ್ಬೇಕೇನೋ ಅಂತ ಹೇಳಿ ಆ ತಾತ ಪಾಪ ನೇಗ್ಲಲ್ಲಿ ಉತ್ತಿ ಅವ್ರೇನೋ ಬೆಳೆನ ತೆಗಿಬೇಕು ಅಂತ ಹಾಕಿದ್ರೆ ಅದಕ್ಕೆ ಅಡ್ಡಿಪಡಿಸಿ ಅದನ್ನೆಲ್ಲ ಉತ್ತು ತುಳಿದು ಬಂದರೆ ಅವ್ರು ತಿರ್ಗಾ ಮತ್ತೆ ಕೇಳಕ್ ಬಂದರೆ ಯಾಕಪ್ಪ ಹಿಂಗೆ ಮಾಡಿದ್ರಿ ಅಂತ ಕೇಳಕ್ ಬಂದರೆ ಆ ಕುಡ್ಲು ಮಚ್ಚು ಮತ್ತು ನಿಮ್ಮನ್ನ ಆ ಅವ್ಯಾಚ ಶಬ್ದ ಏನಂತ ಗಾಂಡು ಅದು ಇದು ಅಂತಕ್ಕಂಥದ್ದು ಅವ್ರ ಮೇಲೆ ಅವ್ರ ಕುಟುಂಬಸ್ಥರ ಮೇಲೆ ಒಂದು ಏನು ದಾಳಿ, ನಿರಂತರ ದಾಳಿ. ಇದು 2010ರಲ್ಲಿ ಇದೇ ಥರ ಮಾಡಿರ್ತಾರೆ. ಮಾಡಿದಾಗ IGP DGPಗೆ ಮನವಿ ಸಲ್ಲಿಸಿದಾಗ ಈ ಜಾಗಕ್ಕೆ ರಿಸರ್ವ್ ಆಗಿ ಕೊಟ್ಟಿರ್ತಾರೆ. ಅವತ್ತಿಂದ ಇಲ್ಲಿನವರೆಗೂ ಕೂಡ ಯಾವತ್ತೂ ಕೂಡ ಬರ್ದಿಲ್ದವರು ಏಕಾಏಕಿ ಉದ್ದೇಶಪೂರ್ವಕವಾಗಿ ಇವರು, ಯಾಕಂದರೆ ಈ ಮಹಿಳೆ ನಾಗರತ್ನಮ್ಮ ಅವರೊಬ್ಬರೇ ಅವರು, ಅವ್ರಿಗೆ ಅನಾರೋಗ್ಯ, ಆರೋಗ್ಯ ಬೇರೆ ಸರಿ ಇಲ್ಲ. ಇವ್ರು ಬಂದು ಗಲಾಟೆ ಮಾಡಿದ ಮೇಲೆ ಇವತ್ತು ನಾವು ಹಾಸ್ಪಿಟ್ಲಿಂದ ಅವನ್ನ ICUಲಿ ಏನು ಅವತ್ತು ಗಲಾಟೆ ಮಾಡಿದ್ರು ಅವತ್ತು ಹಾಸ್ಪಿಟ್ಲಿಗೆ ಹೋಗಿದ್ಕೆ ಇವತ್ತು ನಾವು ಇಲ್ಲಿಗೆ ನೇರವಾಗಿ ಹಾಸ್ಪಿಟ್ಲಿಂದ ಕರ್ಕೊಂಬಂದು ಇಲ್ಲಿ ಆ ಅಮ್ಮನಿಗೆ ನಾನು ಹೊಲ ಹೋಗ್ಬೇಕು, ನನ್ನ ಹೊಲ ಇರೋದು ನನ್ನ ಜೀವನಕ್ಕಿರೋದಷ್ಟು, ಯಾರೋ ಬಂದು ಏನೋ ಮಾಡಿಬಿಡ್ತಾರೆ ಅಂತ ಅಮ್ಮ ಬಂದು ಇವತ್ತು ನೇರವಾಗಿ ಹಾಸ್ಪಿಟ್ಲಿಂದ ಎಲ್ಲ ಬಂದು ಜಮೀನ್ ಹತ್ರ ಕೂತಿದೆ. ಊಟ ಮಾಡು ಅಂದ್ರು ಮಾಡ್ತಾ ಇಲ್ಲ, ತಿಂಡಿ ತಿನ್ನು ಅಂದ್ರು ತಿಂತಾ ಇಲ್ಲ. ಆ ಥರ ಇವತ್ತು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಭಾಳ ಹಿಂಸೆನ ಆ ಅಮ್ಮನಿಗೆ ಕೊಟ್ಟು ಆ ವಯಸ್ಸಾಗಿರೋ ತಾತನಿಗೆ ಆ ಮಚ್ಚು ಮತ್ತೆ ಕೊಡ್ಲಿಗಳನ್ನ ಮತ್ತೆ ಎಲ್ಲ ತೋರಿಸಿ ಅವ್ರಿಗೆ ಬೆದರಿಕೆ ಹಾಕಿ, ನೀವಿರ್ತಕ್ಕಂಥವ್ರು ಊರಲ್ಲಿ ಒಬ್ಬರೇ, ನಾವು ನಿಮ್ಮನ್ನ ಮುಂದಿನ ದಿನಗಳಲ್ಲಿ ಏನು ಮಾಡ್ತೀವೋ, ನೀವು ಊರು ಬಿಟ್ಟು ಹೋಗ್ಬೇಕು, ಊರು ಬಿಟ್ಟು ಹೋಗ್ದಿದ್ರೆ ನಿಮ್ಮನ್ನ ಏನು ಮಾಡ್ತೀವಿ ಅಂತ ಹೇಳಿ ಅವ್ರಿಗೆ ಕೊಲೆ ಬೆದರಿಕೆ ಹಾಕಿ ಈ ಥರ ನಿರಂತರವಾಗಿ ಹಿಂಸೆ ಕೊಡ್ತಾ ಇದ್ದಾರೆ. ಇವತ್ತು ಕೋರಮಂಗಲ ಸರ್ವೆ ನಂಬರ್ 18ರಲ್ಲಿ, 17ರಲ್ಲಿ ನಮ್ಮ ಸಮುದಾಯ ಏನು ಪರಿಶಿಷ್ಟ ಜಾತಿ ಮಾದಿಗ ಸಮುದಾಯ, ಅದರಲ್ಲೂ ಕೂಡ ಅವರು ಇವತ್ತು ಹೊಟ್ಟೆ ಜೀವನಕ್ಕೆ ಏನೋ ಸ್ವಲ್ಪ ಜಮೀನ ಉಳುಮೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಏನು ತೊಂದರೆ ಕೊಡ್ತಾವ್ರೆ ಅವ್ರ ಮೇಲೆ, ಇಬ್ಬರ ಮೇಲೆ ನಾವು ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ನ ನಮ್ಮ ಬ್ರದರ್ ಹೋಗಿ ದಾಖಲಿಸವ್ರೆ. ಅಲ್ಲೂ ಕೂಡ ನಮ್ಗೆ ನ್ಯಾಯ ಸಿಕ್ಕಿಲ್ಲ. ಅವರು ಸಾಹೇಬ್ರ ಹತ್ರ ಮಾತಾಡಿದ್ದೀನಿ, ಬನ್ನಿ ಮಾತಾಡೋಣ, ಅದೇನು ಬಗೆಹರ್ಸನ್ ಬನ್ನಿ ಅಂತ ಹೇಳಿ ಸನ್ಮಾನ್ಯ ಕುದೂರು ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರು ಹೇಳಿದ್ದಾರೆ. ನಾವು ಅದ್ರ ಮೇರೆಗೆ ಏನು ಕಾನೂನು ಹೋರಾಟ ಮಾಡಬೇಕು, ಆ ಕಾನೂನಲ್ಲಿ ಏನು ಹೇಳ್ಬೇಕು ಅದನ್ನ ನಾವು ತೊಡಕುಗಳನ್ನ ನಾವು ಅದನ್ನ ಸಾಹೇಬ್ರ ಹತ್ರ ಕುಂತು ಚರ್ಚೆ ಮಾಡಿ ಅವರ ದಾಖಲಾತಿಗಳನ್ನೆಲ್ಲ ತೋರಿಸಿ ನ್ಯಾಯನ ಒದಗಿಸ್ತಕ್ಕಂಥ ಕೆಲಸನ ನಾವು ಮಾಡ್ತೀವಿ. ಅದಕ್ಕೆ ಮುಂಚೆ ಇವ್ರು ಕೊಡ್ತಕ್ಕಂಥ ಚಿತ್ರಹಿಂಸೆಗೆ ಆ ಯಮ್ಮ ಏನಾದರೂ ಪ್ರಾಣ ಬಿಟ್ಟರೆ, ಆ ಯಮ್ಮನಿಗೆ ಮೊದಲೇ ಆರೋಗ್ಯ ಸರಿ ಇಲ್ಲ, ಆ ಯಮ್ಮನಿಗೆ ಏನಾದರೂ ಮಾನಸಿಕವಾಗಿ ಹಿಂಸೆ ಕೊಟ್ಟವ್ರೆ, ದೈಹಿಕವಾಗಿ ಮನೆಗೆ ಬೀಗ ಹಾಕಿ ನಿನ್ನ ಆಚೆಯಿಂದ ಏನು ಮಾಡ್ತೀವೋ ನಮ್ಗೆ ಗೊತ್ತಿಲ್ಲ ಅಂತೇಳಿ ಅವ್ರು ಬೆದರಿಕೆ ಹಾಕಿರ್ತಾರೆ. ಸನ್ಮಾನ್ಯ ಏನು ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರು ಕುದೂರವರು ಕೂಡಲೇ ಇದ್ರ ಬಗ್ಗೆ ಕಟ್ಟುನಿಟ್ಟ ಕ್ರಮ ತಗೊಂಡು ಅವ್ರ ಮೇಲೆ ಯಾರು ಈ ಥರ ಹಿಂಸೆ ಕೊಡ್ತಾವ್ರೆ ಅವ್ರ ಮೇಲೆ ಪ್ರಕರಣ ದಾಖಲು ಮಾಡಿ ಅವ್ರನ್ನ ಕೂಡಲೇ ಕರೆಸಿ ಅವ್ರಿಗೆ ಬುದ್ಧಿ ಹೇಳ್ತಕ್ಕಂಥ ಕೆಲಸ ಮಾಡ್ತಾರ, ಇಲ್ಲ ಪ್ರಕರಣ ದಾಖಲು ಮಾಡ್ತಾರ, ಮಾಡಿ ನಮ್ಮ ನ್ಯಾಯ ಕೊಡಬೇಕು ಅಂತಂತೇಳಿ ನಾವು ಮಾಡ್ತೀವಿ, ನಾವು ಹೋರಾಟನ ಮಾಡ್ತಾ ಇದ್ದೀವಿ. ಹಾಗಾಗಿ ನಾವು ಮುಂದಿನ ಹೋರಾಟ ಏನು ನಮ್ಮ ನ್ಯಾಯ ಸಿಗೋವರೆಗೂ ಕೂಡ ನಾವು ಇವತ್ತು ಬಾಬಾ ಸಾಹೇಬರು ಆಶಯಗಳಂತೆ ಏನು ಸಮಬಾಳು ಸಮಪಾಲು ಅಂತ ಏನು ಹೇಳ್ತಾರೆ, ಇವತ್ತು ಯಾವ ಪಾಲು ಇಲ್ಲ. ನಮ್ಮ ಹೊಟ್ಟೆಪಾಡಿಗೆ ನಾವೆಲ್ಲೋ ಅವ್ರ ಸ್ವಂತ ಆಸ್ತಿಗೆ ಹೋಗಿಲ್ಲ, ಅವ್ರ ಹಿಡುವಳಿ ಲ್ಯಾಂಡ್ಗೆ ಹೋಗಿಲ್ಲ. ನಾವು ಸರ್ಕಾರಿ ಜಮೀನು ಸರ್ಕಾರಿ ಗೋಮಾಳದಲ್ಲಿ ಹೊಟ್ಟೆಪಾಡಿಗೆ ಉತ್ಕೊಂಡಿರ್ತಕ್ಕಂಥ ಜಮೀನು 18 ಕುಂಟೆಗೆ ಇಷ್ಟು ಮಾನಸಿಕವಾಗಿ ಹಿಂಸೆ ಕೊಡ್ತಾವ್ರೆ. ಹಾಗಾಗಿ ಕಾನೂನುಬದ್ಧವಾಗಿ ಏನು ಅವ್ರ ಕ್ರಮ ಆಗಬೇಕು ಅಂತ ಕೇಳ್ತೀವಿ. ಬಾಬಾ ಸಾಹೇಬ್ರ ಆಶಯದಂತೆ ನಾವು ಈ ಹೋರಾಟನ ಇಲ್ಲಿ ಈ ಜಮೀನಲ್ಲಿ ಸರ್ವೆ ನಂಬರ್ 18ರಲ್ಲಿ 17ರಲ್ಲಿ ಏನು ಇವತ್ತು ಇಟ್ಕೊಂಡು ಇವತ್ತು ಹೋರಾಟ ಮಾಡ್ತಿದ್ದೀವಿ. ನಮ್ಮ ನ್ಯಾಯ ಸಿಗೋವರೆಗೂ ಕೂಡ ಈ ಹೋರಾಟ ಮುಂದುವರಿತದೆ. ಈ ಸ್ಥಳಕ್ಕೆ ಸನ್ಮಾನ್ಯ ಏನು ದಂಡಾಧಿಕಾರಿಗಳು ತಹಸೀಲ್ದಾರ್ ಸಾಹೇಬರು ಬಂದು ಪರಿಶೀಲನೆ ಮಾಡಬೇಕು, ನಮ್ಮ ದಾಖಲಾತಿನೂ ಪರಿಶೀಲನೆ ಮಾಡಲಿ, ನಮ್ಮ ನ್ಯಾಯ ಒದಗಿಸ್ಕೊಡ್ಬೇಕು. ಹಾಗೆ ಪೊಲೀಸ್ ಇಲಾಖೆ ನಾವು ರಾತ್ರಿ ಹಗಲು ಇಲ್ಲಿರೋದ್ರಿಂದ ನಮಗೆ ರಕ್ಷಣೆ ಕೊಡಬೇಕು. ಯಾವುದೇ ಒಂದು ಸಣ್ಣ ತೊಡಕುಗಳಾದರೂ ಕೂಡ ನೇರವಾಗಿ ಅವರು ಏನು ಇಬ್ಬರು ನಮ್ಮ ಮೇಲೆ ಹಲ್ಲೆ ಮಾಡೋಕ್ಕೆ ಮತ್ತು ರಾಮಾಂಜನೇಯ ಆಂಜನೇಯ ಅಂತಕ್ಕಂಥವ್ರ ಮೇಲೆ ಅವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ತಗೊಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಇದು ಮಾಡ್ತೇನೆ.
ನಮಸ್ಕಾರ ಮಾಧ್ಯಮದವರಿಗೆಲ್ಲ ಹಾಗೂ ಸಾರ್ವಜನಿಕರು. ನಾವು ಸುಮಾರು 2010ರಲ್ಲಿ ನಮ್ಮದು ಜಮೀನು ನ್ಯಾಷನಲ್ ಹೈವೇಗೆ ನಾವು ಬಿಟ್ಟುಕೊಟ್ವಿ. ಆಗ ಬಿಟ್ಟುಕೊಟ್ಟಾದ ಮೇಲೆ ನಾವೇನು ಮಾಡಿದ್ವಿ, ಅರ್ಜಿ ಹಾಕ್ಕೊಂಡ್ರು ಇಲ್ಲಿ ಏನು ಕೆಲಸ ಆಗಲಿಲ್ಲ. ಮತ್ತು ಸೆಂಟ್ರಲ್ಲಿಂದ ಪ್ರತಿಭಾ ಪಾಟೀಲ್ ರಾಷ್ಟ್ರಪತಿ ಕಡೆಯಿಂದ ನಾವು ರೆಫರ್ ಮಾಡಿಕೊಂಡು ಹೈಕೋರ್ಟ್ಗೆ ಹಾಕ್ಕೊಂಡು ಹೈಕೋರ್ಟಿಂದ ಆರ್ಡ್ರ್ ಮಾಡಿಸ್ಕೊಂಡು ನಮ್ಮ DC ಸಾಹೇಬರು ನಮಗೆ 2.5 ಎಕರೆ ಮಂಜೂರು ಮಾಡಿದ್ರು ಮುನಿನಂಜಯ್ಯನ ಹೆಸರಿಗೆ ಸರ್ವೆ ನಂಬರ್ 17ರಲ್ಲಿ. ಆಗ ಊರಿನ ಗ್ರಾಮಸ್ಥರುಗಳು ಮತ್ತು ಈಗೇನು ತೊಂದರೆ ಕೊಡ್ತಾ ಇದ್ದಾರೆ ಆಂಜನಿ ಮತ್ತು ರಾಮಾಂಜನೇಯ ಇವ್ರ ಕುಟುಂಬದವರು ನಮಗೆ ಅವರು ಬಲಿಷ್ಠವಾಗಿ ಬೆಳೆದಿರೋದ್ರಿಂದ ಅವರುಗಳು ಎಲ್ಲ ಸಪೋರ್ಟ್ ತೊಗೊಂಡು ನಮ್ಮದು 4 ಎಕರೆ ಜಮೀನನ್ನ ಪೆಟ್ರೋಲ್ ಒಯ್ದು ಬೆಂಕಿ ಇಟ್ಟರು. ಆಮೇಲೆ ಹೊಲ ಎಲ್ಲ ಕುಯ್ದು ನಾಶ ಮಾಡಿದ್ರು. ನಂತರ ನಾವು ಸರ್ಕಾರದಲ್ಲೆಲ್ಲ ಇದು ಮಾಡ್ಕೊಂಡು ಮನವಿ ಮಾಡ್ಕೊಂಡು ಆ ಜಮೀನು ಸ್ಯಾಂಕ್ಷನ್ ಮಾಡ್ಕೊಂಡು ಆದಮೇಲೆ ನಾವು ಉಳುಮೆ ಮಾಡ್ಕೊಂಡು ಬರ್ತಾಯಿದ್ದೀವಿ. ಹಾಗೇನೆ ಬರ್ತಾ ಇರಬೇಕಾದ್ರೆ ನಮ್ಮ ತಂಗಿನೂ ಸಹ ಒಂದು 2 ಎಕರೆ ಜಮೀನಿಗೆ ಅರ್ಜಿ ಹಾಕ್ಕೊಂಡ್ರು. 2019ರಲ್ಲಿ ಕುಮಾರಸ್ವಾಮಿಯವರು, ಮಾನ್ಯ ಕುಮಾರಸ್ವಾಮಿಯವರು, ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿಯವರು ಆದೇಶ ಮಾಡಿದರು, ಯಾರ್ಯಾರಿಗೆ ಜಮೀನಿಲ್ಲ ಅಂಥವರೆಲ್ಲ ಉಳುಮೆ ಮಾಡ್ಕೊಬೋದು ಅಂತ. ಹಾಗಾಗಿ ಆ ಯಮ್ಮನಿಗೆ ಯಾವುದೇ ರೀತಿ ಜಮೀನಿಲ್ಲ, ಮನೆ ಇಲ್ಲ, ಏನಿಲ್ಲ. 2 ಎಕರೆ ಜಮೀನಿಗೆ ಅರ್ಜಿ ಹಾಕ್ಕೊಂಡು ಉತ್ಕೊಂಡಿದ್ರು. ಈ ಆಂಜಿನಿ ಮತ್ತು ರಾಮಾಂಜಿನಿನ ಕುಟುಂಬದವರು ಏಕಾಏಕಿ ಬಂದು ನಾವು ಉಳುಮೆ ಮಾಡ್ತಾ ಇರೋ ಜಾಗದಲ್ಲೇ ಬಂದು ರಾತ್ರೋರಾತ್ರಿ ಬಂದು ನಾವು ಚೆಲ್ಲಿರೋ ಹೊಲದ ಮೇಲೆ ಮತ್ತೆ ಇನ್ನೊಂದು ಸಾರಿ ಚೆಲ್ಲಿ ನಮಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ. ನಾವು ಆಲ್ರೆಡಿ ಸ್ವಾಧೀನದಲ್ಲಿ ಇದ್ದೀವಿ ನಾವು ಸುಮಾರು ವರ್ಷದಿಂದ. ಆವಾಗ ಸ್ವಾಧೀನ ಕಿತ್ಕೊಳ್ಳೋದಕ್ಕೆ ನಮಗೆ ತುಂಬ ಪ್ರಯತ್ನ ಪಡ್ತಾ ಇದ್ದಾರೆ. ಮತ್ತು ಟ್ಯಾಕ್ಟ್ರು ನೋಡಿ, ಇದೆಲ್ಲ ನಾವು ಉಳುಮೆ ಮಾಡ್ತಾ ಇರೋದು, ಬೆಳೆದಿರೋದು. JCBನಲ್ಲಿ ಸಹ ಕೆಲಸ ಮಾಡಿಸಿದ್ದೀವಿ. ಆಮೇಲೆ ರಾಗಿನ ನಾವು ಸೊಸೈಟಿಗೂ ಹಾಕಿರೋದು ದಾಖಲೆ ಇದೆ.
ಅವಾಗ ಯಾವುದು ತೊಂದರೆ ಇಲ್ಲ.
ಅವಾಗ ಯಾವುದು ತೊಂದರೆ ಇಲ್ಲ. ಕೋರಮಂಗಲ ಗ್ರಾಮದಲ್ಲಿ ದಲಿತರದ್ದು ಮನೆ ಅಂತ ಇರೋದು ಒಂದು ಮನೆ ನಮ್ಮದು, ಒಂದು ಅಥವಾ 2 ಮನೆ ಇದೆ. ಏನನ ಮಾಡಿ ಇವ್ರನ್ನ ಖಾಲಿ ಮಾಡಿಸ್ಬೇಕು, ಇವ್ರನ್ನ ಸುಟ್ಟಾಕಬೇಕು ಅಂತೇಳಿ ಎಲ್ಲ ಅವಾಗ ಸಂಚು ರೂಪಿಸಿದ್ರು.
ಏನಾಗ್ತದೆ?
ಆವಾಗ ನಾವು ಕಾನೂನು ರೀತಿ ಅದರ ರಕ್ಷಣೆ ತೊಗೊಂಡ್ವಿ. ಆವಾಗ ರಿಸರ್ವ್ ಹಾಕ್ಸ್ಕೊಂಡಿದ್ವಿ. ಪೊಲೀಸ್ ಇಲಾಖೆ ನಮಗೆ ಸಪೋರ್ಟು ಮಾಡ್ತು. ಆದರೆ ಈಗ ಅವರು
ಈ ಅಮ್ಮನ ಕಡೆ ಒಂಚೂರು ಫೋಕಸ್.
ಏನಕ್ಕೆ ಈ ಥರ ಹೇಳ್ತಾ ಇದ್ದಾರೆ ಗೊತ್ತಿಲ್ಲ. ನಾವು 2 ಸಾರಿ ನಾವು ಕಂಪ್ಲೇಂಟ್ ಕೊಟ್ವಿ. ಕಂಪ್ಲೇಂಟ್ ಕೊಟ್ರು ಅವರು ನಮ್ಮದು ಕಂಪ್ಲೇಂಟ್ನ ಸ್ವೀಕರಿಸ್ತಾ ಇಲ್ಲ, ಅವ್ರಿಗೇನೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಮ್ಮ ದಾಖಲೆನೂ ಸಹ ಅವರು ನೋಡ್ತಾ ಇಲ್ಲ. ಕೇಳಿದ್ರೆ ಅವರು ನಮಗೆ ಸುಮ್ಮನೆ ಗದರಿಸಿ ಕಳಿಸ್ತಾ ಇದ್ದಾರೆ. ಇಷ್ಟೆಲ್ಲ ನಮಗೆ ತೊಂದರೆ ಆಗಿದೆ, ಹಾಗಾಗಿ ನಮಗೆ ನ್ಯಾಯ ಬೇಕು. ಇದಕ್ಕೋಸ್ಕರ ಈ ಹೋರಾಟ ಮಾಡ್ತಾ ಇದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಮಾರ್ಗದರ್ಶನದಂತೆ ನಮಗೆ ನ್ಯಾಯ ಸಿಗಬೇಕು. ಇಷ್ಟೆಲ್ಲ ತೊಂದರೆ ಮಾಡ್ತಾ ಇದ್ದಾರೆ. ನಮಗೆ ದಾಖಲೆಗಳು ಇದ್ದಾವೆ. ಇಷ್ಟೆಲ್ಲ ಇದ್ರೂ ಈಗೂ ಸಹ ಅವ್ರು ಬಂದು ಗಲಾಟೆ ಮಾಡೋಗಿದ್ದಾರೆ. ಮತ್ತು ಕುಡ್ಲು ಮಚ್ಚು ಎಲ್ಲ ತಗೊಂಡು ನಮ್ಮ ಮೇಲೆ ಹಲ್ಲೆ ಮಾಡೋಕ್ಕೆ ಬಂದಿರೋದು ವಿಡಿಯೋ ಸಹ ಇದೆ. ಈಗ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಂಡು ನಮಗೆ ನ್ಯಾಯ ಕೊಡಿಸ್ಬೇಕು ಅಂತ ನಾವು ಈ ಧರಣಿನ ಹಮ್ಮಿಕೊಂಡಿದ್ದೀವಿ. ಸತತವಾಗಿ ನಮಗೆ ನ್ಯಾಯ ಸಿಗೋವರೆಗೂ ನಾವು ಈ ಜಾಗ ಬಿಟ್ಟು ಕದಲೋದಿಲ್ಲ, ನಾವಿಲ್ಲೇ ಕುಳಿತುಕೊಂತೀವಿ. ದಯಮಾಡಿ ಮಾಧ್ಯಮದರ ಮುಖಾಂತರ ಹಾಗೂ ಸಾರ್ವಜನಿಕರು ಎಲ್ಲ ಗಮನಿಸಿ ನಮಗೆ ನ್ಯಾಯ ಕೊಡಿಸ್ಬೇಕು ಅಂತ ಕೇಳ್ಕೊಳ್ತೀವಿ. ಮತ್ತು ನೋಡಿ, ಇಲ್ಲಿದ್ದಾರೆ ಕಂಬದ ನರಸಯ್ಯ ಅಂತ ಇವರು. ಈ ಮನುಷ್ಯರು ನಮಗೆ ಸುಮಾರು ವರ್ಷದಿಂದ ಇದೇ ಜಾಗನ ಉಳುಮೆ ಮಾಡ್ತಾ ಇದ್ದಾರೆ. ನೀವು ಅವ್ರನ್ನೂ ಬೇಕಾದರೆ ಕೇಳ್ಬೋದು ಯಾರು ಪೊಸಿಷನಾಗಿದ್ದಾರೆ ಅಂತ. ಇವರು ಸುಳ್ಳು ಸಿಗ್ನೇಚರ್ ಎಲ್ಲ ಮಾಡಿಕೊಂಡು ಪೊಲೀಸ್ನವ್ರಿಗೆಲ್ಲ ನಾವೇ ಮಾಡ್ತಾ ಇರೋದು ಅಂತ ಹೇಳ್ಬಿಟ್ಟು ಒಂದು 100 ಸಿಗ್ನೇಚರ್ ಎಡಗೈ ಬಲಗೈಲಿ ಮಾಡಿಬಿಟ್ಟು ಅದನ್ನು ತಗೊಂಡೋಗಿ ಪೊಲೀಸ್ನವ್ರಿಗೂ ದಿಕ್ಕು ತಪ್ಪಿಸಿದ್ದಾರೆ. ಹಾಗಾಗಿ ಇವ್ರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು ಅಂತ ತಮ್ಮ ಮೂಲಕ ಕೇಳ್ಕೊತಾ ಇದ್ದೀನಿ ಸ್ವಾಮಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಗಂಗಾ ಯಲ್ಲಪ್ಪ ಅಂತ, ಕೋರಮಂಗಲ, ಮುನಿನಂಜಯ್ಯವ್ರ ಮಗ. ಇವರು ನಮ್ಮ ತಂಗಿ ನಾಗರತ್ನಮ್ಮ ಅಂತ. ಗಂಡ ಇಲ್ಲ, ವಿಧವೆ.
ನಮಸ್ತೆ, ದೇವರಾಜ್ ಅಂತ ನಾನು ವಕೀಲರು. ಏನು ಸಂಬಂಧಪಟ್ಟ ಕೋರಮಂಗಲ ಗ್ರಾಮದ ಸರ್ವೆ ನಂಬರ್ 17ರಲ್ಲಿ 2 ಎಕರೆ ಜಮೀನಿನ ಸ್ವಾಧೀನ ಅನುಭವದಲ್ಲಿ ಏನಿದಾರಲ್ವಾ ನಾಗರತ್ನಮ್ಮ ಅವರು, ಇವರು ಫಾರಂ 57 ಅರ್ಜಿ ಹಾಕಿದ್ದಾರೆ. ಸುಮಾರು ಹೆಚ್ಚು ಕಡಿಮೆ 1991ರಿಂದನೂ ಅನುಭವದಲ್ಲಿದ್ದಾರೆ. ಇದಕ್ಕೆ ಎದುರುದಾರರು ಅಂತ ಏನು ರಾಮಾಂಜನಿ ಹಾಗೂ ಅಂಜನಿ ಅಂತ ಹೇಳ್ತಾರೆ, ಅವರಿಗೆ ವ್ಯವಸ್ಥಿತವಾಗಿ ಊರಿನ ಗ್ರಾಮಸ್ಥರು, ಅನ್ಯ ಜಾತಿಯವರು, ಅದರ್ ದ್ಯಾನ್ SC ST ಅವರು ಕೂಡ ಇವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹಾಗೂ ಎದುರುದಾರರಿಗೆ ಆಲ್ರೆಡಿ 5.5 ಎಕರೆ ಜಮೀನು ಸ್ವಾಧೀನದಲ್ಲಿದ್ದಾರೆ ಇದೇ ಸರ್ವೆ ನಂಬರ್ 17ರಲ್ಲಿ. ಹಾಗೂ ಅವ್ರಿಗೆ ಉಳಿಕೆ ಜಮೀನು ಬೇರೆ ಬೇರೆ ಸರ್ವೆ ನಂಬರ್ಗಳಲ್ಲಿ ಆಲ್ರೆಡಿ ಖಾತೆದಾರರಾಗಿದ್ದಾರೆ. ಅವ್ರಿಗೆ ಯಾವುದೇ ಕಾರಣಕ್ಕೂ ಸಾಕಷ್ಟು ಜಮೀನು ಇರೋದ್ರಿಂದ ಮತ್ತೆ ಮರು ಮಂಜೂರಾತಿಗೆ ಯಾವುದೇ ರೀತಿ ಅವಕಾಶ ಇಲ್ಲದೆ ಇದ್ರೂ ಇವರ ಸ್ವಾಧೀನ ತಪ್ಪಿಸಿ ಅನಧಿಕೃತವಾಗಿ ಆಗಿರ್ತಕ್ಕಂಥ ಸಾಗುವಳಿನ ಅಧಿಕೃತವಾಗಿ ಅವ್ರೇನು ಮಾಡ್ಕೊಳ್ತೀವಿ ಅಂತ ಅಕ್ರಮನ ಸಕ್ರಮ ಮಾಡ್ಕೊಳಕ್ಕೇನು ಓಡಾಡ್ತಾ ಇರ್ತಾರಲ್ಲ, ಅದಕ್ಕೆ ತುಂಬ ವಿಪರೀತವಾದ ತೊಂದರೆ ಕೊಡ್ತಾ ಇದ್ದಾರೆ. ಇವ್ರನ್ನ ಯಾವುದೇ ರೀತಿ ಕಾನೂನು ಕ್ರಮಕ್ಕೆ ಇವರು ಆಗ್ರಹಿಸಿದ್ರು ಸಂಬಂಧಪಟ್ಟ ಅಧಿಕಾರಿಗಳು ಅರ್ಜಿದಾರರಿಗೆ ಯಾವುದೇ ರೀತಿ ಸಪೋರ್ಟ್ ಮಾಡ್ತಾ ಇಲ್ಲ. ನಿನ್ನೆ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾರೆ, ಕಂಪ್ಲೇಂಟ್ ಕೊಟ್ಟಾಗ ಅವರು ಸಿವಿಲ್ ಡಿಸ್ಪ್ಯೂಟ್ ಆಗಿರೋದ್ರಿಂದ ನೀವು ಇರಬೇಕು, ನೀವು ಇರಬಾರ್ದು ಅಂತ ಪೊಲೀಸ್ನವ್ರಿಗೆ ಹೇಳ್ತಕ್ಕಂಥ ಅಧಿಕಾರ ಇಲ್ಲ. ಆದರೆ ಜಮೀನಲ್ಲಿ ಆಗ್ತಿರ್ತಕ್ಕಂಥ ಗಲಾಟೆಗಳನ್ನಾಗಲಿ, ಆಸ್ತಿ ಹಾನಿ ಆಗಲಿ, ಪ್ರಾಣಹಾನಿ ಆಗಲಿ ಆಗ್ತಕ್ಕಂಥ ಏನಾದರೂ ಒಂದು ಸಣ್ಣ ಪುಟ್ಟ ಮೋಟಿವ್ ಇದೆ ಅಂತಂದರೆ ಅದನ್ನು ತಡೀಲಿಕ್ಕೆ ಅವ್ರಿಗೆ ಸೂಕ್ತ ರೀತಿಯಲ್ಲಿ ಕಾನೂನು ಕ್ರಮ ಕೈಗೊಳ್ಳಲಿಕ್ಕೆ ಅವಕಾಶ ಇದೆ. ಆದರೆ ಪೊಲೀಸರು ಏನು ಮಾಡ್ತಾ ಇದ್ದಾರೆ, ಒನ್ ಫೇವರ್ ಆಗಿ ಕೆಲಸ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಇವ್ರಿಗೆ ಯಾವುದೇ ರೀತಿ ಕಾನೂನು ರೀತಿ ಕ್ರಮ ಕೈಗೊಳ್ತಾ ಇಲ್ಲ, ಇವ್ರಿಗೆ ರಕ್ಷಣೆ ಕೊಡ್ತಾ ಇಲ್ಲ. ಆದ್ರಿಂದ ಸಂಬಂಧಪಟ್ಟ ಅಧಿಕಾರಿಗಳು, ಮೇಲಧಿಕಾರಿಗಳು ಈ ಕೂಡಲೇ ಸಂಬಂಧಪಟ್ಟ ಇಲಾಖಾ ಅಧಿಕಾರಿಗಳ ಜೊತೆ ಮಾತಾಡಿ ಇವರಿಗೆ ಸೂಕ್ತವಾದ ರಕ್ಷಣೆ ಕೊಡಿಸ್ಬೇಕು ಹಾಗೂ ಯಾವುದೇ ರೀತಿ ಕಾನೂನನ್ನು ಸಕ್ರಮವಾಗಿ ಇವ್ರ ಪರವಾಗಿ ನಿಲ್ಲದೆ ಇರ್ತಕ್ಕಂಥ ಅಧಿಕಾರಿಗಳನ್ನ ಈ ಕೂಡಲೇ ಅವ್ರ ಮೇಲೆ ಇಲಾಖೆ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಈ ಮುಖಾಂತರ ನಾವು ಈ ಹೋರಾಟಕ್ಕೆ ಅಡಿ ಇಡ್ತಾ ಇದ್ದೀವಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬು ಜಗಜೀವನ್ ರಾಮ್ ರವರಿಗೆ, ಬಾಬು ಜಗಜೀವನ್ ರಾಮ್ ರವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಎಲ್ಲಿಯವರೆಗೂ ಹೋರಾಟ, ಎಲ್ಲವರೆಗೂ, ಎಲ್ಲಿಯವರೆಗೂ ಹೋರಾಟ, ಎಲ್ಲಿಯವರೆಗೂ ಹೋರಾಟ, ಬೇಕೇ ಬೇಕು, ಬೇಕೇ ಬೇಕು, ಬರಲೇಬೇಕು, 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 ಬರಲೇಬೇಕು.
ಇವರು ಗೌಡ್ರೇನೆ, ಇಲ್ಲ ಅಂತಲ್ಲ.
ಒಕ್ಕಲಿಗರು ಅವರು.
ನಾವು ಈಗ 15-20 ವರ್ಷದಿಂದ ಇವರೇ ಮಾಡ್ತಾವ್ರೆ. ರಾಗಿನೂ ನಾವೇ ಹಾಕ್ತಾಯಿದ್ದೆ, ನಾವೇ ಉಳುಮೆ ಮಾಡಿದ್ವಿ. ಈಗೂ ಕೂಡ ನಮ್ಮದೇ ಟ್ಯಾಕ್ಟ್ರ್ ಬಂದು ಉಳುಮೆ ಮಾಡೈತೆ. ಉಳುಮೆ ಮಾಡಿ ರಾಗಿ ಚೆಲ್ಬಿಟ್ಟೋಗವ್ರೆ. ಅಂದಾಗೆ ಇವರು ಇಷ್ಟು ದಿನ ಇವರೇ ಮಾಡ್ತಾಯಿದ್ರು, ಅವ್ರೇನು ಬಂದಿರಲಿಲ್ಲ. 5-6 ವರ್ಷದಿಂದ ರಾಗಿ ಹಾಕ್ದಾಗ ಕೂಡ ಬರಲಿಲ್ಲ ಅವರು. ನಾವೇ ಹಾಕಿ, ನಾವೇ ಒತ್ತು, ನಾವೇ ಬರ್ಸಿ ಇವೆಲ್ಲ ರಾಗಿ ಕೂಡ ಹಾಕ್ತು. ಯಾರು ಬಂದಿಲ್ಲ. ಈ ವರ್ಷ ಬಂದು ಈ ಥರ ಗಲಾಟೆ ಮಾಡ್ತಾವ್ರೆ.
ಸರಿ ಸರ್, ಆಯಿತು.
ನಾವು ಜಾತಿಲಿ ಒಕ್ಕಲಿಗ. ಅವ್ರು 15 ವರ್ಷದಿಂದ ಅನುಭವ ಮಾಡ್ಕೊಂಡವ್ರೆ. ಅವರೇ ಜಮೀನು ಉತ್ಕೊಂಡು ಅವರೇ ಮಾಡ್ತಾವ್ರೆ. ಆದ್ರೂ ಈ ಜನ ಇಲ್ಲದ್ದು ಇದು ಮಾಡ್ಕೊಂಡು ಅವರು ತಿತ್ಕೊಂಡು ಇದು ಮಾಡ್ತಾರೆ. ಅವ್ರು ಗಂಡ್ಸತ್ತವಳು ಆ ಯಮ್ಮ, ಆ ಯಮ್ಮನೇ ಮಾಡ್ತಾ ಇರೋದು 15 ವರ್ಷದಿಂದ ಸರ್ಕಾರಿ ಭೂಮಿನ.
ನೀವು ನೋಡಿದ್ದೀರಾ ಸರ್ 15 ವರ್ಷದಿಂದ ಇರೋದು?
ಹೌದು, ನೋಡಿದ್ದೀವಿ. ಹೌದು.
ಈಗ ಬೇರೆಯವ್ರು ಬಂದಿದ್ದಾರಲ್ಲ, ನಾವು ಮಾಡ್ತಾ ಇದ್ದೀವಿ ಅಂತ, ಅದಕ್ಕೆ
ಇಲ್ಲ, ಸುಳ್ಳದು. ಅವರು ಮಾಡ್ತಾವ್ರೆ ಬೇರೆ. ಅದು ಇದನ್ನು ಬೇಕು ಅಂತ ಮಾಡ್ತಾವ್ರೆ. ಅಲ್ಲಿ ಪೂರ್ತಿ ಎಲ್ಲ ಅವರೇ ಮಾಡ್ಕೊಂಡವ್ರೆ.
ಬೇರೆ ಜಮೀನು 5.5 ಎಕರೆ ಇದೇ ಸರ್ವೆ ನಂಬರ್ ಅಲ್ಲಿ.
ಇದೇ ಸರ್ವೆ ನಂಬರ್ 5.5 ಎಕರೆ, 6 ಎಕರೆ ಮೇಲೆ ಐತೆ ಜಮೀನು. ಸುಮ್ಮನೆ 5.5 ಎಕರೆ ಅಂತ ಹೇಳ್ತಾರೆ. ಅವರೆಲ್ಲ ಕಂಪ್ಲೀಟ್ ಅವರೇನೆ ಎಲ್ಲ ಮಾಡ್ತಾರೆ.
ಓಕೆ. ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಶಿವಕುಮಾರ್ ಅಂತ.
ಈಗ ಮಾಡ್ತಾ ಇರೋದು ಯಾರು ಸರ್, ಅವ್ರ ಹೆಸರು?
ನಾಗರತ್ನಮ್ಮ. ಇಲ್ಲಿ ಮಾಡ್ತಾ ಇರೋದು ನಾಗರತ್ನಮ್ಮ, ಅಲ್ಲಿ ಮಾಡ್ತಾ ಇರೋದು ಬೇರೆಯವರು.
ಹೆಸರು?
ಆಂಜನಪ್ಪ, ರಾಮಾಂಜನಿ.
ಮತ್ತು ಅವ್ರ ಕುಟುಂಬ.
ಅವ್ರ ಕುಟುಂಬದವರು.
ಈ ಹಿಂದೆನೂ ಇದೇ ಥರ ಆಗಿತ್ತಂತೆ, ಅವಾಗೇನಾದ್ರು ನೀವು?
ಹೌದು, ಅವಾಗೂ ಹಿಂಗೆ ಆಗಿತ್ತು. ನಾವು ಉಳ್ತಿದ್ದು ಅವಾಗ. ಇಲ್ಲಿ ಸಮಸ್ಯೆ ನೋಡೇ ನಾವು ಇದು ಬಿಟ್ಟು ಸುಮ್ಮನೆ ಮಾತಿದ್ರೆ ಅಟ್ರಾಸಿಟಿ ಕೇಸ್, ಅಟ್ರಾಸಿಟಿ ಕೇಸ್ ಅಂತ ಬುಕ್ ಮಾಡಿದ್ರು ನನ್ನ ಮೇಲೆ. ನನ್ನ ಮೇಲೆ 2 ಸತಿ ಅಟ್ರಾಸಿಟಿ ಕೇಸ್ ಆಗದೆ.
ST ಸಮುದಾಯದವರು.
ಹೌದು, ST ಸಮುದಾಯದವರು ನನ್ನ ಮೇಲೆ ಅಟ್ರಾಸಿಟಿ ಕೇಸ್ ಮಾಡಿದ್ರು.
ಅವರು ಬಿಲಾಂಗ್ಸ್ ಟು ST. Ramanjani Anjanappa ಅನ್ನೋರು ST ಸಮುದಾಯದವರು.
ನಾನು ಆಂಜನಪ್ಪ ನಾನು ST atrocity case book ಮಾಡಿಸಿದ್ದೆ ನನ್ನ ಮೇಲೆ.
ಓಕೆ, ನಿಮ್ಮ ಹೆಸರು ಸರ್?
ಶಿವಕುಮಾರ್ ಅಂತ.